ಎಲ್ಲ ಇಲ್ಲೇ ತಂದು ಕೊಡ್ತಾನೆ ತೀರ್ಥ ಪ್ರಸಾದ.
ಅಷ್ಟೇ ಮೊದಲ ಈರುಳ್ಳಿದು ಮುಖ್ಯ ಅದು. ಮನ್ಯಾಗ ಏನಾಡ್ತೇವೆ
ಅದು ಸಣ್ಣದೇನು ಕಟ್ ಮಾಡಿ.
ಹ್ಞೂ ಬಂದು ಹ್ಞೂ
ತೊಗೊಂಡಿಗ ತೊಗೊಂಡಿಗ.
ತೊಳಿ.
ನಿದ್ರೆ ತಂದುಕೋ ಬೇಗ ಫಣಿಶಯನ ಪಾಡಿ ತೂಗುವೆನು ಜೋ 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 ಕೃಷ್ಣ ಜೋ ಪರಮಾನಂದ ನಂದ ಗೋಪಿಯ ಕಂದ ಮುಕುಂದ ಜೋ ಜೋ ಕೃಷ್ಣ ಜೋ ಪರಮಾನಂದ ನಂದ ಗೋಪಿಯ ಕಂದ ಮುಕುಂದ ಜೋ ಜೋ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವನಾಥ ಕಾಲೋನಿಯ ಈ ವಿಶ್ವಾಂಜನೇಯ ದೇವಸ್ಥಾನದಲ್ಲಿ ಈ ಹನುಮ ಜಯಂತಿಯನ್ನು ಅತಿ ವಿಜೃಂಭಣೆ ಆಚರಿಸಲಾಗುತ್ತಿದೆ. ಬೆಳಗ್ಗೆಯಿಂದ ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಪಡೆದಿದ್ದಾರೆ.
ಇನ್ನೊಂದು ಚಿಟ್ಟಿ ಅದ ನೋಡ್.
ಬೆಳಗ್ಗೆಯಿಂದ ಪ್ರಸಾದ, ತೀರ್ಥ ಎಲ್ಲ ವ್ಯವಸ್ಥೆ ಆಗಿರುತ್ತದೆ. ಬೆಳಗ್ಗೆ ಆರೂವರೆ ಗಂಟೆಗೆ ತೊಟ್ಟಿಲು ಸೇವೆ ಆಗಿರುತ್ತದೆ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಆಶೀರ್ವಾದ ಪಡೆದು ಪುನೀತರಾಗಬೇಕಂತ ಕೇಳ್ಕೊಳ್ತೇವೆ.